ನಮಸ್ಕಾರ. ಕೆಪಿಎಸ್ಸಿ ಮತ್ತು ಐಎಎಸ್ ಪರೀಕ್ಷೆಗಳಿಗೆ ತಯಾರಿ ನಡೆಸೋರಿಗೆ ಆಧುನಿಕ ಕನ್ನಡ ಸಾಹಿತ್ಯದ ಬಗ್ಗೆ ತಿಳಿಯೋದು ತುಂಬಾನೇ ಮುಖ್ಯ. ಅದರಲ್ಲೂ ಡಾ. ಬುದ್ದಣ್ಣ ಹಿಂಗಮಿರೆ ಅವರ ಹೆಸರು ಗೊತ್ತಿರಲೇಬೇಕು. ಬನ್ನಿ, ಅವರ ಸಾಹಿತ್ಯ ಲೋಕದ ಒಂದು ಸಣ್ಣ ಪಯಣ ಮಾಡೋಣ.
ಸರಿ, ಹಾಗಾದರೆ ಇವತ್ತು ನಾವು ಏನೆಲ್ಲ ನೋಡ್ತೀವಿ? ಮೊದಲು ಕರ್ನಾಟಕದ ಸಾಹಿತ್ಯ ದಿಗ್ಗಜರ ಬಗ್ಗೆ ಒಂದು ನೋಟ. ಆಮೇಲೆ ಈ ಆಧುನಿಕ ಧ್ವನಿ ಹೇಗೆ ಹುಟ್ಕೊಳ್ತು ಅಂತ ನೋಡೋಣ. ನಂತರ ಡಾ. ಬುದ್ದಣ್ಣ ಹಿಂಗಮಿರೆ ಅವರ ಪರಿಚಯ, ಅವರ ಕಥೆಗಳ ಕ್ಯಾನ್ವಾಸ್ ಹೇಗಿತ್ತು ಅನ್ನೋದನ್ನ ತಿಳಿಯೋಣ. ಅಷ್ಟೇ ಅಲ್ಲ, ಪರೀಕ್ಷೆಗೆ ಬೇಕಾದ ಮುಖ್ಯ ಅಂಶಗಳು ಮತ್ತು ಕೊನೆಗೆ ಅವರ ಪರಂಪರೆ ಬಗ್ಗೆ ಮಾತಾಡೋಣ. ಶುರು ಮಾಡೋಣ ಅಲ್ವಾ?
ಯಾವುದೇ ಒಬ್ಬ ಆಧುನಿಕ ಲೇಖಕರ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಮೊದಲು ಅವರ ಸಾಹಿತ್ಯದ ಬೇರುಗಳು ಹೆಂಗಿವೆ ಅಂತ ನೋಡ್ಬೇಕು ಅಲ್ವಾ? ಅದನ್ನೇ ಈಗ ಮಾಡೋಣ.
ಕನ್ನಡ ಸಾಹಿತ್ಯ ಇದೆಯಲ್ಲ, ಅದೊಂದು ದೊಡ್ಡ ಸಾಗರ ಇದ್ದ ಹಾಗೆ. ಅದರಲ್ಲಿ ಎರಡು ಮುಖ್ಯವಾದ ಘಟ್ಟಗಳನ್ನು ನಾವು ಗುರುತಿಸ್ಬೋದು. ಒಂದು 12ನೇ ಶತಮಾನದ ವಚನ ಚಳವಳಿ. ಬಸವಣ್ಣನವರ ನೇತೃತ್ವದಲ್ಲಿ ನಡೆದ ಈ ಚಳವಳಿ ಸಮಾಜಕ್ಕೆ ಮತ್ತು ಸಾಹಿತ್ಯಕ್ಕೆ ಒಂದು ಹೊಸ ದಿಕ್ಕನ್ನೇ ತೋರಿಸ್ತು. ಇನ್ನೊಂದು, ಇದೇ ಪರಂಪರೆಯಿಂದ ಸ್ಫೂರ್ತಿ ಪಡೆದು ಬೆಳೆದು ಬಂದ ಆಧುನಿಕ ಯುಗ.
ನೋಡಿ, ಕಾಯಕವೇ ಕೈವಾಸ, ಈ ಒಂದು ಮಾತು ಸಾಕು ವಚನ ಚಳುವಳಿಯ ಶಕ್ತಿಯನ್ನ ಅರ್ಥ ಮಾಡ್ಕೊಳ್ಳೋಕೆ. ದುಡಿಮೆಗೆ ಒಂದು ದೈವತ್ವದ ಸ್ಥಾನ ಕೊಟ್ಟಿದ್ದು ಈ ಚಳುವಳಿ. ಅಂತಹ ಮೌಲ್ಯಗಳು ಇವತ್ತಿಗೂ ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ಅಡಿಪಾಯ.
ಹೀಗೆ ಆ ಗಟ್ಟಿಯಾದ ಐತಿಹಾಸಿಕ ಬೇರಿನಿಂದ ಆಧುನಿಕ ಸಾಹಿತ್ಯದ ಹೊಸ ಚಿಗುರುಗಳು ಹೇಗೆ ಮೂಡ್ದು ಅಂತ ನೋಡೋಣ ಬನ್ನಿ. ತಮ್ಮ ಕಾಲದ ಕಥೆಗಳನ್ನ ಹೇಳೋಕೆ ಲೇಖಕರು ಹೊಸ ದಾರಿಗಳನ್ನ ಹುಡುಕೊಂಡ್ರು.
ವಚನಗಳು ಹಳೆಯ ಬೇರುಗಳಾದರೆ ಆಧುನಿಕ ಲೇಖಕರು ಹೊಸ ಕೊಂಬೆಗಳಿದ್ದಂತೆ. ಗತಕಾಲದ ಸತ್ವವನ್ನ ಹೀರ್ಕೊಂಡು ಇವತ್ತಿನ ಕಥೆಗಳನ್ನ ಹೇಳ್ತಾರೆ. ಇದ್ರಿಂದಾನೇ ನೋಡಿ ಸಣ್ಣ ಕಥೆ, ಕಾದಂಬರಿ, ಮಕ್ಕಳ ಸಾಹಿತ್ಯದಂತಹ ಪ್ರಕಾರಗಳು ಹುಟ್ಟುಕೊಂಡಿದ್ದು. ಸಾಮಾನ್ಯ ಜನರ ಬದುಕಿನ ಕಥೆಗಳು ಸಾಹಿತ್ಯದಲ್ಲಿ ಜೀವ ಪಡೀತು.
ಹೌದು, ಈ ಆಧುನಿಕ ಧ್ವನಿಗಳಲ್ಲಿ ನಮ್ಮ ಪರೀಕ್ಷೆಗಳ ದೃಷ್ಟಿಯಿಂದ ತುಂಬಾನೇ ಮುಖ್ಯವಾದ ಒಬ್ಬ ಲೇಖಕರು ಅಂದ್ರೆ ಅದು ಡಾ. ಬುದ್ದಣ್ಣ ಹಿಂಗಮಿರೆ.
ಡಾ. ಬುದ್ದಣ್ಣ ಹಿಂಗಮಿರೆ ಇವರೊಬ್ಬರು ಉತ್ತರ ಕರ್ನಾಟಕದ ಬಹಳ ಮುಖ್ಯವಾದ ಸಮಕಾಲೀನ ಬರಹಗಾರರು. ಅಷ್ಟೇ ಅಲ್ಲ, ಒಬ್ಬ ಶಿಕ್ಷಣ ತಜ್ಞರೂ ಹೌದು.
ಸರಿ, ಅವರ ಬಗ್ಗೆ ಇನ್ನಷ್ಟು ತಿಳಿಯೋಣ. ವೃತ್ತಿಯಲ್ಲಿ ಅವರು ಅಧ್ಯಾಪಕರು. ಹುಟ್ಟಿದ್ದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಕಲಕಿ ಅನ್ನೋ ಹಳ್ಳಿಯಲ್ಲಿ. ಈ ಊರಿನ ಹೆಸರು ಯಾಕೆ ಮುಖ್ಯ ಅಂದ್ರೆ ಅವರ ಬಹುತೇಕ ಕಥೆಗಳ ಬೇರು ಇರೋದೇ ಈ ಮಣ್ಣಲ್ಲಿ. ಅದಕ್ಕೆ ಅವರ ಬರಹಗಳನ್ನ ಅರ್ಥ ಮಾಡ್ಕೋಬೇಕಾದ್ರೆ ಈ ಹಿನ್ನೆಲೆ ಗೊತ್ತಿರಬೇಕು.
ಸರಿ, ಹಾಗಾದ್ರೆ ಅವರ ಕಥೆಗಳ ಕ್ಯಾನ್ವಾಸ್ ಎಷ್ಟು ದೊಡ್ಡದಿದೆ, ಯಾವೆಲ್ಲ ಪ್ರಕಾರಗಳಲ್ಲಿ ಅವರು ಬರೆದಿದ್ದಾರೆ ಅಂತ ನೋಡೋಣ ಬನ್ನಿ.
ಡಾಕ್ಟರ್ ಹಿಂಗಮಿರೆಯವರ ಬರವಣಿಗೆಯ ವಿಶೇಷತೆ ಏನು ಗೊತ್ತಾ? ಅದು ಗ್ರಾಮೀಣ ಜೀವನವನ್ನ ಕಣ್ಣಿಗೆ ಕಟ್ಟಿದ ಹಾಗೆ ತೋರಿಸುತ್ತೆ. ಅದರಲ್ಲೂ ಉತ್ತರ ಕರ್ನಾಟಕದ ಭಾಷೆ, ಅಲ್ಲಿನ ಸೊಗಡು ಅವರ ಬರಹದಲ್ಲಿ ಜೀವಂತವಾಗಿರತ್ತೆ. ಹಳ್ಳಿಯ ಸಹಜ ಬದುಕು, ಸಂಬಂಧಗಳ ಸೂಕ್ಷ್ಮತೆಗಳನ್ನ ಅಷ್ಟು ನೈಜವಾಗಿ ಹಿಡಿದಿಡೋದೇ ಅವರ ಬರವಣಿಗೆಯ ಅತಿ ದೊಡ್ಡ ಶಕ್ತಿ.
ಇಲ್ಲಿ ನೋಡಿದ್ರೆ ಅವರ ಸಾಹಿತ್ಯದ ಹರವು ಎಂಥದ್ದು ಅಂತ ಗೊತ್ತಾಗುತ್ತೆ. ಕಥಾ ಸಂಕಲನಗಳಲ್ಲಿ ಹಿಂಗಮಿರೆ ಕಥೆಗಳು, ಒಂದೇ ಒಂದು ಮಾತು ಬಹಳ ಫೇಮಸ್. ಅವ್ವ ಅನ್ನೋ ಅದ್ಭುತ ಕಾದಂಬರಿ ಬರೆದಿದ್ದಾರೆ. ಅಷ್ಟೇನಾ, ಪಟಾಕಿ, ರಟ್ಟಿನ ಮನೆ ಅಂತ ಮಕ್ಕಳಿಗಾಗಿಯೂ ಬರೆದಿದ್ದಾರೆ. ಅಂದ್ರೆ ಎಲ್ಲಾ ಪ್ರಕಾರಗಳಲ್ಲೂ ಅವರ ಕೈಚಳಕ ಇದೆ.
ಸರಿ, ಈಗ ಬರೋಣ ಅಸಲಿ ವಿಷಯಕ್ಕೆ. ಪರೀಕ್ಷೆ ದೃಷ್ಟಿಯಿಂದ ಯಾವೆಲ್ಲ ಅಂಶಗಳು ತುಂಬಾನೇ ಮುಖ್ಯ? ಬನ್ನಿ, ಒಂದು ಕ್ವಿಕ್ ರೌಂಡ್ ಪ್ರಶ್ನೆ ಉತ್ತರ ನೋಡೇ ಬಿಡೋಣ.
ಮೊದಲನೇ ಪ್ರಶ್ನೆ, ಡಾಕ್ಟರ್ ಹಿಂಗಮಿರೆಯವರ ಪ್ರಮುಖ ಕಥಾ ಸಂಕಲನಗಳು ಯಾವುದು ಅಂತ ಕೇಳಿದ್ರೆ ಏನುತ್ತರ?
ನೆನ್ಪಿಡಿ, ಹಿಂಗಮಿರೆ ಕಥೆಗಳು ಮತ್ತು ಒಂದೇ ಒಂದು ಮಾತು, ಈ ಎರಡೂ ಹೆಸರುಗಳು ಪಕ್ಕಾ ನೆನ್ಪಿರಬೇಕು. ಇವೆರಡೂ ಗ್ರಾಮೀಣ ಬದುಕನ್ನ ಅದ್ಭುತವಾಗಿ ಕಟ್ಟಿಕೊಡುತ್ತೆ.
ಸರಿ, ಮುಂದಿನ ಪ್ರಶ್ನೆ. ಮಕ್ಕಳ ಸಾಹಿತ್ಯಕ್ಕೆ ಅವರ ಕೊಡುಗೆ ಏನು ಅಂತ ಕೇಳಬಹುದು ಅಲ್ವಾ?
ಅದಕ್ಕೆ ಉತ್ತರ ಪಟಾಕಿ ಮತ್ತು ರಟ್ಟಿನ ಮನೆ. ಈ ಎರಡೂ ಕೃತಿಗಳು ಮಕ್ಕಳಿಗಾಗಿ ಅವರು ಬರೆದಿದ್ದು. ಮಿಸ್ ಮಾಡ್ಬೇಡಿ.
ಈಗೊಂದು ಸರಳವಾದ ಆದ್ರೆ ಮುಖ್ಯವಾದ ಪ್ರಶ್ನೆ ಅವರ ಮೂಲದ ಬಗ್ಗೆ. ಡಾಕ್ಟರ್ ಹಿಂಗಮಿರೆ ಕರ್ನಾಟಕದ ಯಾವ ಜಿಲ್ಲೆಯವರು?
ಸರಿಯಾದ ಉತ್ತರ ಬಾಗಲಕೋಟೆ. ಮತ್ತೆ ಹೇಳ್ತಿದ್ದೀನಿ, ಈ ಜಿಲ್ಲೆಯ ಹೆಸರು ಯಾಕೆ ಮುಖ್ಯ ಅಂದ್ರೆ ಅವರ ಬರಹದ ಭಾಷೆ, ಸಂಸ್ಕೃತಿ ಎಲ್ಲವನ್ನೂ ಅರ್ಥ ಮಾಡ್ಕೊಳ್ಳೋಕೆ ಇದು ಸಹಾಯ ಮಾಡುತ್ತೆ.
ಕೊನೆಯದಾಗಿ, ಒಂದು ವೇಳೆ ಅವರ ಸಾಹಿತ್ಯದ ಸ್ಪೆಷಾಲಿಟಿ ಏನು ಅಂತ ಒಂದೇ ಮಾತಲ್ಲಿ ಹೇಳಿ ಅಂದ್ರೆ ಹೇಗೆ ಸಂಕ್ಷಿಪ್ತವಾಗಿ ಹೇಳಬಹುದು?
ಹೀಗೆ ಹೇಳ್ಬೋದು, ಅವರ ಪ್ರಮುಖ ಕ್ಷೇತ್ರಗಳು ಅಂದ್ರೆ ಸಣ್ಣ ಕಥೆ ಮತ್ತು ಮಕ್ಕಳ ಸಾಹಿತ್ಯ. ಅವರ ಬರವಣಿಗೆಯ ಮುಖ್ಯ ವಿಷಯ ಗ್ರಾಮೀಣ ಬದುಕಿನ ನೈಜ ಚಿತ್ರಣ. ಅದರಲ್ಲೂ ಉತ್ತರ ಕರ್ನಾಟಕದ ಭಾಷೆ, ಸಂಸ್ಕೃತಿಯನ್ನ ಅದ್ಭುತವಾಗಿ ಹಿಡಿದಿಡ್ತಾರೆ. ಇದಕ್ಕೆ ಬೆಸ್ಟ್ ಉದಾಹರಣೆ ಅಂದ್ರೆ ಅವರ ಅವ್ವಾ ಕಾದಂಬರಿ.
ಸರಿ, ಇಷ್ಟೆಲ್ಲ ಮಾತಾಡಿದ ಮೇಲೆ ಡಾಕ್ಟರ್ ಬುದ್ದಣ್ಣ ಹಿಂಗಮಿರೆ ಅವರ ಕೆಲ್ಸ ಯಾಕೆ ಅಷ್ಟು ಮುಖ್ಯ? ಅವರ ಪರಂಪರೆ ಏನು? ನೋಡೆ, ಡಾಕ್ಟರ್ ಹಿಂಗಮಿರೆಯವರನ್ನ ಒಂದು ರೀತಿ ಸಾಹಿತ್ಯಿಕ ಸೇತುವೆ ಅಂತಾನೆ ಕರೆಬಹುದು. ಯಾಕಂದ್ರೆ ಅವರು ನಮ್ಮ ಕಣ್ಣಿಗೆ ಬೀಳದ ಗ್ರಾಮೀಣ ಕರ್ನಾಟಕದ ನೈಜ ಬದುಕನ್ನ ಓದುಗರ ಜಗತ್ತಿಗೆ ತಂದು ನಿಲ್ಲಿಸ್ತಾರೆ. ಅವರ ಕಥೆಗಳ ಮೂಲಕ ಆ ಬದುಕಿಗೆ ನಮ್ಮನ್ನ ಬೆಸೆಯುತ್ತಾರೆ.
ಕೊನೆಯದಾಗಿ ಒಂದು ಯೋಚನೆ. ಡಾಕ್ಟರ್ ಹಿಂಗಮಿರಿಯವರ ಹಾಗೆ ತಮ್ಮದೇ ನೆಲದ ಕಥೆಗಳನ್ನ ಇಷ್ಟು ಆಳವಾಗಿ ಹೇಳೋ ಲೇಖಕರು ಜಗತ್ತಿನ ಎಲ್ರಿಗೂ ಇಷ್ಟವಾಗೋ ಕಥೆಗಳನ್ನ ಹೇಗ್ ಹೇಳೋಕಾಗತ್ತೆ? ಅಂದ್ರೆ ಒಂದು ಸ್ಥಳೀಯ ಕಥೆ ಸಾರ್ವತ್ರಿಕ ಆಗೋದು ಹೇಗೆ? ಇದ್ರ ಬಗ್ಗೆ ಯೋಚನೆ ಮಾಡಿ.